ತ್ರಿಭುಜ ABCD. So ಇಲ್ಲಿ ನೋಡಿ, ತ್ರಿಭುಜ ಯಾವ್ದಿದೆ? AEB ಇದೆ. ಸೊ ಇಲ್ಲಿ ಸಮಾಂತರ ಚತುರ್ಭುಜ ಏನಿದೆ? ABCD ಇದೆ ಸಮಾಂತರ ಚತುರ್ಭುಜ. ಇಲ್ಲಿ ಡಿ ಏನಾಗ್ತಾ ಇದೆ? AE, ಈ AE ಯ ಮಧ್ಯ ಬಿಂದು ಆಗಿದೆ ಮತ್ತು BE you CD ಯನ್ನು ಬಿ ಬಿಂದುವಿನಲ್ಲಿ ಛೇದಿಸುತ್ತದೆ. BE ಏನಾಗ್ತಾ ಇದೆ? BE CD ಯನ್ನ F ಅನ್ನೋ ಬಿಂದುವಿನಲ್ಲಿ ಏನಾಗ್ತಾ ಇದೆ? ಛೇದಿಸ್ತಾ ಇದೆ. ಹಾಗಾದರೆ ತ್ರಿಭುಜ ABE, ತ್ರಿಭುಜ ABE ಈ ತ್ರಿಭುಜ ಮತ್ತು ತ್ರಿಭುಜ CFB, ತ್ರಿಭುಜ CFB ಇವುಗಳು ಸಮರೂಪಿ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಈಗ ಇಲ್ಲಿ ಕೊಟ್ಟಿರುವ ದತ್ತಾಂಶಗಳು ಏನಿದೆ ನೋಡಿ. ಸಮಾಂತರ ಚತುರ್ಭುಜಗಳ ಅಭಿಮುಖ ಕೋನಗಳು ಸಮವಾಗಿರುತ್ತೆ. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ? ಕೋನ ಎ is equal to ಕೋನ ಸಿ ಅಂತ ಕೊಟ್ಟಿದ್ದಾರೆ ಅಲ್ವಾ? ಸೊ ಕೋನ D is equal to, sorry, ಕೋನ ಸಿ is equal to ಕೋನ ಎ ಆಗತ್ತೆ. ಸೊ ಇಲ್ಲಿ ನಾವೇನ್ ಮಾಡ್ಬೇಕು? AEB ಸಮರೂಪಿ CFB ಅಂತ ಸಾಧಿಸ್ಬೇಕು. ಸೊ ನೋಡಿ, ಇಲ್ಲಿ ಕೋನ ಎ ಸಮರೂಪಿ. ಸೊ ಕೋನ ಎ ಏನಾಗ್ತಾ ಇದೆ? ಕೋನ ಸಿ ಗೆ ಸಮನಾಗ್ತಾ ಇದೆ ಅಲ್ವಾ? ಸೊ ಹಾಗಾದ್ರೆ ತ್ರಿಭುಜ ABE, ತ್ರಿಭುಜ ABE ಮತ್ತು ತ್ರಿಭುಜ FBC, ಸಾರಿ, ತ್ರಿಭುಜ CFB ಗಳಲ್ಲಿ ನೋಡಿ, ABE CFB ಗಳಲ್ಲಿ ಇಲ್ಲಿ ಎ ಏನಾಗತ್ತೆ? ಕೋನ ಸಿ ಗೆ ಸಮ ಅಲ್ವಾ? ಸೊ ಅಭಿಮುಖ ಕೋನಗಳು, ಕೋನ ಸಿ ಬರಬ್ಬರಿ ಕೋನ ಎ ಆಗತ್ತೆ. ಯಾಕಂದ್ರೆ ಸಮಾಂತರ ಚತುರ್ಭುಜದ ಅಭಿಮುಖ, ಅಪೋಸಿಟ್ ಅಭಿಮುಖ ಕೋನ. ಸೊ ಅದೇ ರೀತಿ ತ್ರಿಭುಜ AEB ಮತ್ತು BFC ಗಳಲ್ಲಿ ನೋಡಿ, ಇಲ್ಲಿ ಇ ಕೋನ ಮತ್ತು ಬಿ ಕೋನ ಏನಾಗತ್ತೆ? ಪರ್ಯಾಯ ಕೋನ ಆಗತ್ತೆ ಅಲ್ವಾ? AEB equal to ಏನಾಗತ್ತೆ? FBC ಆಗತ್ತೆ. ಯಾಕಂದ್ರೆ ಈ ಕೋನ ಮತ್ತು ಈ ಬಿ ಕೋನಗಳು ಏನಾಗತ್ತೆ? ಪರ್ಯಾಯ ಕೋನಗಳು. ಹಾಗಾದ್ರೆ AEB is equal to FBC ಅಂತ ಬರೀಬಹುದು, ಯಾಕಂದ್ರೆ ಇವು ಪರ್ಯಾಯ ಕೋನಗಳು. ಸೊ ಹಾಗಾದ್ರೆ ಇಲ್ಲಿ ನೋಡಿ, ಕೋನ ಸಿ ಬರಬ್ಬರಿ ಕೋನ ಎ ಆಯ್ತು, ಅದೇ ರೀತಿ ಕೋನ ಇ ಬರಬ್ಬರಿ ಕೋನ ಬಿ ಆಯ್ತು. ಸೊ ಹಾಗಾದ್ರೆ ಇಲ್ಲಿ ಯಾವ ಒಂದು ನಿರ್ಧಾರಕ ಗುಣಗಳಿದೆ? ಕೋನ ಕೋನ ನಿರ್ಧಾರಕ ಗುಣಗಳಿಂದ ಏನಾಗುತ್ತೆ, ನಾವು ತ್ರಿಭುಜ ABE ಸಮರೂಪಿ ತ್ರಿಭುಜ CFB ಅಂತ ಹೇಳ್ಬೋದು ಅಲ್ವಾ? ಸೊ ಹಾಗಾದ್ರೆ ಕೋನ ಕೋನ ನಿರ್ಧಾರಕ ಗುಣದಿಂದ ತ್ರಿಭುಜ ABE ಸಮರೂಪಿ ತ್ರಿಭುಜ CFB ಅಂತ ಹೇಳ್ತೀವಿ. ಹಾಗಾದ್ರೆ ನಾವೇನ್ ಮಾಡಿದ್ವಿ ಇಲ್ಲಿ, ಒಂದು ಸಮಾಂತರ ಚತುರ್ಭುಜದಲ್ಲಿ ಏನಾಗ್ತಾ ಇದೆ ಇಲ್ಲಿ, ಅಭಿಮುಖ ಕೋನಗಳು ಏನಾಗತ್ತೆ, ಸಮ ಆಗತ್ತೆ. ಅದಕ್ಕೋಸ್ಕರ ಎ ಈಕ್ವಲ್ ಟು ಸಿ ಬರ್ದ್ವಿ, ಅಭಿಮುಖ ಕೋನಗಳು ಸಮವಾಗಿರುತ್ತೆ. ಸೊ ಅದೇ ರೀತಿ ತ್ರಿಭುಜ AEB ಮತ್ತು FBC ಗಳಲ್ಲಿ ಕೋನ ಇ ಈಕ್ವಲ್ ಟು ಏನಾಗತ್ತೆ, ಕೋನ ಬಿ ಆಗತ್ತೆ. ಯಾಕಂದ್ರೆ ಇವು ಪರ್ಯಾಯ ಕೋನಗಳು. ಹಾಗಾದ್ರೆ ಈ ಎರಡು ಒಂದು ಕೋನ ಕೋನ ನಿರ್ಧಾರಕ ಗುಣಗಳಿಂದ ಏನಾಯ್ತು, ತ್ರಿಭುಜ AEB ಸಮರೂಪಿ ತ್ರಿಭುಜ CFB ಅಂತ ಗೊತ್ತಾಯ್ತಲ್ವಾ? ಸೊ ಈಗ 39ನೇ ಪ್ರಶ್ನೆಯ ಉತ್ತರ ಗೊತ್ತಾಯ್ತು.